Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಹಾಲಯ ಅಮಾವಾಸ್ಯೆ ಅನ್ನೋದು ನಮಗೆ ಪ್ರಕೃತಿಯಲ್ಲಿ ತುಂಬಾ ಶಕ್ತಿ ಇರುವಂಥದ್ದು, ಅಗಾಧವಾದ ಶಕ್ತಿ ಹೊಂದಿರುವಂಥ ಈ ಪ್ರಕೃತಿಯಲ್ಲಿ ನಾವು ಏನೇ ಕೇಳಿಕೊಂಡ್ರು ಹಾಗೆ ಏನೇ ಒಂದು ಪರಿಹಾರ ಮಾಡಿದ್ರೂ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಅತ್ಯದ್ಭುತವಾದಂಥ ಒಂದು ರೆಮಿಡಿಯನ್ನು ತುಂಬ ಈಸಿಯಾಗಿ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ರಾತ್ರಿ ಮನೆಯಲ್ಲಿ ಮಾಡಿಕೊಂಡಾಗ ಅದರ ಶಕ್ತಿಯಿಂದ ನಮಗೆ ಬರುವಂಥ ನಾನಾ ಥರದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಏಕೆಂದರೆ ಇದು ಬಂದು ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಬಹಳ ದೊಡ್ಡ ಶಕ್ತಿ ಅನ್ನೋದು ಇರುತ್ತಲ್ವ. ಮಾನವ ಜೀವನದಲ್ಲಿ ಬರುವಂಥ ಘಟನೆಗಳು, ಸಮಸ್ಯೆಗಳು, ಅದರಿಂದ ನಮಗೆ ದಾರಿ ಕಾಣಿಸ್ತಾ ಇರೋದಿಲ್ಲ. ಕೆಲವೊಂದು ಸಮಯಗಳಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ನಾವು ಪರಿಹಾರವನ್ನು ಮಾಡಿರ್ತೀವಿ, ಆದರೂ ಕೂಡ ಏನೋ ಒಂದು ನಮಗೆ ಅದರಿಂದ ಉಪಯೋಗ ಆಗಿರೋದಿಲ್ಲ ಅಥವಾ ರಿಸಲ್ಟ್ ಬಂದಿರೋದಿಲ್ಲ ಅಂತಂದ್ಬಿಟ್ಟು ಕೂಡ ತುಂಬ ಕಷ್ಟದಲ್ಲಿ ಇರುವಂಥವರು ಹೇಳ್ಕೊಳ್ತಾ ಇರ್ತಾರೆ. ಹಾಗೆ ಏನು ಮಾಡಬೇಕು ಅಂದರೆ, ಏಕೆಂದರೆ ಇದು ಬಂದು ನಮಗೆ ರಾತ್ರಿ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. 11:55 ಒಳಗೆ ಮಾಡಿಕೊಂಡ್ರೆ ಮಾತ್ರ ಬಹಳ ದೊಡ್ಡ ರಿಸಲ್ಟು ಅನ್ನೋದು ಪಕ್ಕ ಸಿಕ್ಕೇ ಸಿಗುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ಕೆಲವು ವಸ್ತುಗಳನ್ನು ತಗೊಂಡು ಮಾಡಿಕೊಳ್ಳುವಂಥದ್ದು. ಯಾಕಂದರೆ ನಮ್ಮ ಅಡುಗೆ ಮನೆಯಲ್ಲಿ ಅಷ್ಟು ಶಕ್ತಿ ಹೊಂದಿರುವಂಥ ಈ ಒಂದು ವಸ್ತುಗಳು ಅದರದ್ದೇ ಆದಂಥ ಒಂದು ಪ್ರಭಾವ ಅನ್ನೋದು ಬೀರುತ್ತೆ. ಹಣಕಾಸಿನ ಸಮಸ್ಯೆಗಳನ್ನು ಮುಖ್ಯವಾಗಿ ಹೋಗಲಾಡಿಸೋದಕ್ಕೆ ಇದು ರಿಸಲ್ಟು ಎಷ್ಟು ಒಳ್ಳೆ ರೀತಿಯಲ್ಲಿ ಕೊಡುತ್ತೆ ಅನ್ನೋದು, ಯಾವ ರೀತಿ ಮಾಡಿಕೊಳ್ಬೇಕು ಅನ್ನೋದು ಕೂಡ ನಾನು ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಕೂಡ ನಾವು ಮುಖ್ಯವಾಗಿ ಒಂದು ಹಣಕಾಸಿನ ಸಮಸ್ಯೆ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಹಾಗೆ ಮನೆಯಲ್ಲಿ ತುಂಬ ಜನಕ್ಕೆ ಅಮಾವಾಸ್ಯೆ ದಿನಗಳಲ್ಲಿ ಅಥವಾ ಪೌರ್ಣಮಿ ದಿನಗಳು ಅನ್ನೋದು ಎಷ್ಟು ನೆಗೆಟಿವ್ ಇರುತ್ತೋ ಅಷ್ಟೇ ಪಾಸಿಟಿವ್ ಕೂಡ ಇರುತ್ತೆ. ಆದರೆ ತುಂಬ ಜನ ಭಯ ಪಡ್ತಾ ಇರ್ತಾರೆ, ತುಂಬ ನೆಗೆಟಿವೇ ಆಗುತ್ತೆ ಅಂತಂದ್ಬಿಟ್ಟು. ಅದರ ಮೇಲೆ ಇರುವಂಥದ್ದು ಶಕ್ತಿ ಅಂದರೆ ಅದು ಪಾಸಿಟಿವ್ ವೈಬ್ಸ್ ಜಾಸ್ತಿ ಇರುತ್ತೆ. ನೀವು ಇದಕ್ಕೆ ಒಂದು ಮಣ್ಣಿನ ಬೌಲನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದು ಸಿಗಲಿಲ್ಲ ಅಂದರೆ ನೀವು ಸಾಂಬ್ರಾಣಿ ಹಾಕುವಂಥ ಒಂದು ಪ್ಲೇಟ್ ಇಟ್ಕೊಂಡಿದ್ರು, ಬೌಲ್ ಇಟ್ಕೊಂಡಿದ್ರು, ಯಾವುದೇ ಆಗಿರಬಹುದು. ಇದಕ್ಕೆ ಈ ಥರದ್ದೇ ಅಂತ ಏನೂ ಇಲ್ಲ. ಮುಖ್ಯವಾಗಿ ಮಣ್ಣಿನದ್ದೇನಾದರೂ ತಗೊಂಡ್ಬಿಟ್ರೆ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ನಾವು ಬೇವಿನ ಎಲೆಗಳು ಸ್ವಲ್ಪ ತಗೊಳ್ಬೇಕು. ಯಾಕಂದರೆ ನಾವು ಸಾಂಬ್ರಾಣಿಗೆ ಅಂತಂದ್ಬಿಟ್ಟು ಮನೆಯಲ್ಲಿ ಈ ಎಲೆಗಳನ್ನು ಇಟ್ಕೊಂಡೇ ಇರ್ತೀವಿ. ಇದು ನೆಗೆಟಿವನ್ನು ಓಡಿಸುವಂಥದ್ದು. ಅದು ಎಕ್ಸ್ಪೆಷಲಿ ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಮನೆಗಳಲ್ಲಿ ಆ ಕಷ್ಟ ಕಾರ್ಪಣ್ಯ ದರಿದ್ರ ಅನ್ನೋದು ಇರುತ್ತಲ್ವ, ಅದನ್ನು ಹೋಗ್ಲಾಡಿಸೋದಕ್ಕೆ ಇದು ತುಂಬಾ ಸೂಕ್ತವಾಗಿರುತ್ತೆ. ಇದನ್ನು ಒಂದು 5-6 ಎಲೆಗಳು ತಗೊಂಡ್ರೂ ಕೂಡ ಸಾಕಾಗುತ್ತೆ. ಅಥವಾ ಇವಾಗೆ ನಾವು ತಗೊಂಡು ಬಂದಿದ್ದೀವಿ, ಇದನ್ನು ಉರಿಸಬಹುದಾ ಅಂತ ಕೂಡ ಕೇಳಬಹುದು. ಆರಾಮಾಗಿ ಹಸಿರು ಎಲೆ ಆದರೂ ಕೂಡ ಉರಿಯುತ್ತೆ ಸ್ನೇಹಿತರೆ. ಇನ್ನೂ ಅದರ ಪವರ್ ಜಾಸ್ತಿ ಇರೋದ್ರಿಂದ ನೀವು ಹಸಿರು ಎಲೆಗಳನ್ನು ಕೂಡ ತಗೊಳ್ಬಹುದು. ಹಚ್ಚ ಹಸಿರಾಗಿದ್ದರೂ ಕೂಡ ತೊಂದರೆ ಇಲ್ಲ, ಅಥವಾ ಒಣಗಿದ್ರೂ ಕೂಡ ತೊಂದರೆ ಇಲ್ಲ. ಎರಡರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ತಗೊಳ್ಳಿ. ಈ ರೀತಿಯ ಒಂದು ವಸ್ತುಗಳನ್ನು ನಾವು ತಗೊಂಡಾಗ ಏನಾಗುತ್ತೆ ಅಂದರೆ ಆ ನೆಗೆಟಿವ್ ಅನ್ನೋದು ಹೊರಟೋಗುತ್ತೆ. ನಮ್ಮ ಮನೆಯಲ್ಲಿ ಅಥವಾ ನಮ್ಮ ದೇಹದಲ್ಲಿ ನಮಗೇನೆ ಗೊತ್ತಿಲ್ಲದೆ ಈ ಒಂದು ಸಮಯಗಳಲ್ಲಿ ಇರುತ್ತೆ. ಅದನ್ನು ಯಾವ ರೀತಿ ತೋರಿಸ್ಕೊಡುತ್ತೆ ಅಂದರೆ ನಮಗೇನೆ ಗೊತ್ತಿರೋದಿಲ್ಲ. ನಾವು ಆ ದಿನಗಳಲ್ಲೇ ತುಂಬಾ ಏನೋ ಒಂದು ಮೈಗೆ ಹುಷಾರಿಲ್ಲದೆ ಇರುವ ರೀತಿ ಕೂಡ ಆಗುತ್ತೆ. ಅದು ಕಿರಿಕಿರಿ ಜಾಸ್ತಿ, ಮನೆಗಳಲ್ಲಿ ಜಗಳ ಈ ಥರ ಎಲ್ಲ ನಡೀತಾ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಇದನ್ನು ನಾವು ಮಾಡಿಕೊಂಡಾಗ ತುಂಬ ಒಳ್ಳೆ ಪ್ರಭಾವ ಬೀರುತ್ತೆ. ಇದಕ್ಕೆ ಸ್ವಲ್ಪ ಎಲೆಗಳನ್ನು ನೀವು ತಗೊಂಡಿದ್ದೆ ಜೀರಿಗೆಯನ್ನು ತಗೊಳ್ಬೇಕು. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ತೀರಿಸುವಂಥ ಒಂದು ಪ್ರಭಾವ ಬೀರುವಂಥ ಶಕ್ತಿ. ಯಾಕಂದರೆ ಮಹಾಲಕ್ಷ್ಮಿಗೆ ಈ ಸುಗಂಧ ಭರಿತವಾದ ಜೀರಿಗೆ ಅನ್ನೋದು ಬಹಳ ಪ್ರೀತಿಕರ. ಇದನ್ನು ಎಷ್ಟು ನಾವು ಬಳಸ್ತೀವೋ ಅಷ್ಟು ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಇನ್ನು ಸಾಸಿವೆ, ಕಪ್ಪು ಸಾಸಿವೆ ಅನ್ನೋದು ನಮ್ಮ ಮನೆಯಲ್ಲಿರುವ ನೆಗೆಟಿವು ಶತ್ರುಗಳು, ಹಿತಶತ್ರುಗಳು ಅಂತ ಇರ್ತಾರಲ್ವ, ಅವರು ಏನೇ ಒಂದು ನಮ್ಮ ಬಗ್ಗೆ ಕುತಂತ್ರ ಮಾಡ್ತಾಯಿದ್ರು, ಹಾಗೆ ನಮಗೆ ನೆಗೆಟಿವ್ ಇರುವಂಥದ್ದನ್ನೆಲ್ಲವೂ ಕೂಡ ಅಬ್ಸರ್ವ್ ಮಾಡುವಂಥ ಒಂದು ಶಕ್ತಿ ಸಾಸಿವೆಗೆ ಇದೆ. ಇದನ್ನು ಸ್ವಲ್ಪ ನಾವು ತಗೊಳ್ಬೇಕಾಗುತ್ತೆ. ಇನ್ನು ಒಂದು ಸಾಧಾರಣವಾಗಿ ಬಳಸುವಂಥ ಕರ್ಪೂರವನ್ನೇ ನೀವು ಆರಾಮಾಗಿ ತಗೊಳ್ಳಿ. ಇದಕ್ಕೆ ಒಂದು ಬೌಲಲ್ಲಿ ನಾವು ಆ ಎಲೆಗಳನ್ನು ಹಾಕ್ಕೊಳ್ತೀವಿ. ಅದ್ರ ಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕಿಬಿಟ್ಟು ಜೀರಿಗೆ ಹಾಕಬೇಕು. ತದನಂತರ ನೀವು ಸ್ವಲ್ಪ ಒಂದು ಗಡ್ಡೆ ಅಥವಾ ಕರ್ಪೂರವನ್ನು ಬಿಲ್ಲೆ ರೂಪದಲ್ಲಾದರೂ ತಗೊಳ್ಬಹುದು, ಇಲ್ಲಾಂದರೆ ಗಡ್ಡೆ ಕರ್ಪೂರನಾದರೂ ತಗೊಳ್ಬಹುದು. ಇಷ್ಟನ್ನು ಇದೆಲ್ಲವೂ ಕೂಡ ನಮ್ಮ ಮನೆಯಲ್ಲೇ ಸಿಗುವಂಥ ಸರಳ ವಿಧಾನದಲ್ಲೇ ಎಫೆಕ್ಟ್ ಜಾಸ್ತಿ ಕೊಡುವಂಥ ವಸ್ತುಗಳಾಗಿರೋದ್ರಿಂದ ಇಷ್ಟನ್ನು ಹಾಕ್ಬಿಟ್ಟು ನೀವು ಉರಿಸ್ಬೇಕಾಗುತ್ತೆ. ಇದನ್ನು ಉರಿಸುವಾಗ ಸಾಸಿವೆ, ಜೀರಿಗೆ ಹಾಗೂ ಈ ಎಲೆಗಳೆಲ್ಲವೂ ಕೂಡ ಸುಡುತ್ತೆ. ಇದನ್ನು ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ನೋಡಿಸಿ ಸ್ನೇಹಿತರೆ. ನಮಗೆ ಇನ್ನು ನವರಾತ್ರಿಗಳು ಪ್ರಾರಂಭ ಆಗ್ತಾ ಇರೋದ್ರಿಂದ ಆ ಒಂದು ನೆಗೆಟಿವ್ ಅನ್ನೋದು ಏನೇ ಇದ್ದರೂ ಕೂಡ ಅದನ್ನೆಲ್ಲವೂ ಈ ರೀತಿ ನಾವು ಹಾಕಿದಾಗ ಒಂದೇ ಸರಿ ಆ ಕಷ್ಟಗಳು ಅನ್ನೋದು ಹೊರಟೋಗುತ್ತೆ. ಆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನಮ್ಮ ಮನೆಯಲ್ಲಿ ಸದಾ ಕಾಲ ನೆಲೆಸೋದಕ್ಕೆ ಈ ಪರಿಹಾರ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ಇದನ್ನು ನೀವು ಸಂಜೆ 6 ಗಂಟೆಯ ಮೇಲೆ ಕೂಡ ಮಾಡ್ಕೊಳ್ಬಹುದು. ರಾತ್ರಿ 11:55ರ ಒಳಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅದರ ಪ್ರಭಾವ ಅನ್ನೋದು ನಮ್ಮ ಮೇಲೆ, ನಮ್ಮ ಮನೆಯ ಮೇಲೆ ಆ ಎಫೆಕ್ಟು ಬೀಳುತ್ತೆ. ಮಾಡ್ಕೊಂಡು ನೋಡಿ. ಮತ್ತು ಇದನ್ನು ನೀವು ಉರಿಸ್ಬಿಟ್ಟು ಪ್ರತಿ ಮೂಲೆಯಲ್ಲೂ ಕೂಡ ನೋಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ನೋಡಿಸಿದಾಗ ನಮಗೆ ಗೊತ್ತಿಲ್ಲದೆ ಮೂಲೆಗಳಿರುತ್ತಲ್ವ, ಹಾಗೆ ಮಂಚ ಇಟ್ಟಿದ್ರೆ, ಬೀರುವ ಇಟ್ಟಿದ್ರೆ ಅದರ ಅಕ್ಕಪಕ್ಕದಲ್ಲಿ ಕೆಳಗಡೆ ಎಲ್ಲ ಕೂಡ ನೀವು ನೋಡಿಸ್ಬೇಕು. ಈ ಹೊಗೆ ಎಲ್ಲ ಮನೆಯೆಲ್ಲ ಸ್ಪ್ರೆಡ್ ಆದಾಗ ನೆಗೆಟಿವ್ ಹೊರಟೋಗುತ್ತೆ. ಇಷ್ಟನ್ನು ಮಾಡ್ಕೊಳ್ಳಿ, ಸಾಕಾಗುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.